ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಿಮಗಾಗಿ ಒಂದು ಹೊಸ ಕತೆ ಬರಿತಾ ಇದ್ದೀನಿ. ಪ್ರೀತಿಸುವೆ ಮಿತಿಮೀರಿ ಪ್ರೀತಿಸುವೆ. ಇನ್ನು ಒಂದೇ ತಿಂಗಳಿರೋದು ನನ್ನ ಮದುವೆಗೆ. ಪ್ಲೀಸ್ ಇವತ್ತಾದರೂ ಮನೆಗೆ ಬೇಗ ಬಾ. ನನಗೆ ನಿನ್ನ ಹತ್ರ ತುಂಬ ಇಂಪಾರ್ಟೆಂಟ್ ವಿಷಯ ಡಿಸ್ಕಸ್ ಮಾಡೋದಿದೆ. ಪ್ಲೀಸ್ ಕಣೆ, ಅದು ನನ್ನ ಜೀವನದ ನಿರ್ಧಾರ. ಹೇಳುವಾಗ ಅವಳ ಕಣ್ಣಂಚು ತುಸು ಒದ್ದೆಯಾದಂತೆ ಅನಿಸಿತ್ತು. ಜಗದೀಶ್ ಮತ್ತು ಜಮುನಾ ದಂಪತಿಗಳಿಗೆ ಇಬ್ಬರು ಹೆಣ್ಣು ಮಕ್ಕಳು, ಚಿನ್ಮಯಿ ಮತ್ತು ಚಿಕಿತ್ಸಾ. ಚಿನ್ಮಯಿ ತನ್ನ ವಿದ್ಯಾಭ್ಯಾಸ ಮುಗಿಸಿಕೊಂಡು ಬೆಂಗಳೂರಿನಲ್ಲಿ ಕೆಲಸಕ್ಕೆ ಸೇರಿ ದುಡಿದು ಸಂಪಾದಿಸುತ್ತಿದ್ದಳು. ಅವಳ ಒಬ್ಬಳ ಸಂಪಾದನೆ ಇಬ್ಬರ ಜೀವನಕ್ಕೆ ಬೆಂಗಳೂರಿನಂತಹ ಸಿಟಿಯಲ್ಲಿ ಸಾಕಾಗುತ್ತಿರಲಿಲ್ಲ. ಈ ವರ್ಷವೇ ಅವಳ ಮದುವೆಯಾಗುವುದರಲ್ಲಿತ್ತು. ತನ್ನ ತಂದೆ ತಾಯಿಯ ಹೊರೆ ಇಳಿಸುವುದಕ್ಕಾಗಿ ಓದಿನೊಂದಿಗೆ ಪಾರ್ಟ್ ಟೈಮ್ ಕೆಲಸ ಮಾಡಿಕೊಂಡು ತನ್ನ ಖರ್ಚನ್ನು ತಾನೇ ನಿಭಾಯಿಸುತ್ತಿದ್ದಳು ಚಿಕಿತ್ಸಾ. ಸರಿ ಸರಿ, ಬೇಗ ಬಂದ್ಬಿಡು, ನಾಳೆ ಕಾಲೇಜ್ಗೆ ಹೋಗೋಕ್ಕಿದೆ ಅಂತ ನೆನಪಿದೆ ತಾನೆ? ತಂಗಿಗೆ ಫೋನ್ನಲ್ಲೇ ಎಚ್ಚರಿಕೆ ನೀಡಿದ್ದಳು ಚಿನ್ಮಯಿ. ಆಯ್ತಮ್ಮ, ಬರ್ತೀನಿ ಎಂದು ಕರೆ ತುಂಡರಿಸುತ್ತಲೇ ತನ್ನ ಗಾಡಿ ಸ್ಟಾರ್ಟ್ ಮಾಡಿದಳು. ಅವಳು ಮೇನ್ ರೋಡ್ನಿಂದ ಸೈಡ್ ರೋಡ್ಗೆ ಬಂದಿದ್ದಳು. ಐಷಾರಾಮಿ ಕಾರಿನಿಂದ ಇಳಿದು ಮುಂದಕ್ಕೆ ನಡೆದುಕೊಂಡು ಹೋಗುತ್ತಿದ್ದ ಒಬ್ಬ ವ್ಯಕ್ತಿಯ ಮೇಲೆ ಇನ್ನೊಬ್ಬ ಅಟ್ಯಾಕ್ ಮಾಡಿದ್ದ. ಎದೆಗೆ ಹಾಕಲು ಹೊರಟ ಚೂರಿ ತೋಳನ್ನು ಸೀಳಿತ್ತು. ಆ ಶ್ರೀಮಂತ ವ್ಯಕ್ತಿಯ ಕೊಲೆ ಮಾಡುವ ಉದ್ದೇಶದಿಂದಲೇ ಅಟ್ಯಾಕ್ ಮಾಡಲಾಗಿತ್ತು. ಏಟು ತಿಂದ ವ್ಯಕ್ತಿ ಬುಡ ಕಡಿದ ಬಾಳೆಯ ಗಿಡದಂತೆ ಅಲ್ಲೇ ಬಿದ್ದು ಬಿಟ್ಟಿದ್ದ. ಕ್ಷಣ ಮಾತ್ರದಲ್ಲಿ ಹುಡುಗಿ ತನ್ನ ಗಾಡಿಯನ್ನು ಬದಿಗೆ ನಿಲ್ಲಿಸಿ ಆ ವ್ಯಕ್ತಿಯ ಫೋಟೋ ತೆಗೆದಿದ್ದಳು. ಅದನ್ನು ಅಟ್ಯಾಕ್ ಮಾಡಿದ ವ್ಯಕ್ತಿ ನೋಡಿದ್ದ. ಯಾರೊಬ್ಬರೂ ಸಮೀಪ ಬಂದಿಲ್ಲ. ಆದರೆ ಈ ಚಿಕ್ಕ ಹುಡುಗಿಯೊಬ್ಬಳು ಮಾತ್ರ ಧೈರ್ಯದಿಂದ ತನ್ನ ಫೋಟೋ ತೆಗೆಯುತ್ತಿದ್ದಾಳೆ ಎಂದಾಗ ಮಾಧ್ಯಮದವರು ಇರಬಹುದೇನೋ, ಸಿಕ್ಕಿಹಾಕಿಕೊಂಡರೆ ಎಂದು ಅವನಿಗೆ ಭಯವಾಗಿ ಭಯಭೀತನಾಗಿ ಓಡಿಹೋಗಿದ್ದ ಆ ರೌಡಿ. ಒಂದು ಕ್ಷಣ ಅವಳಿಗೆ ಜೀವವೇ ಬಾಯಿಗೆ ಬಂದಂತಾಗಿತ್ತು. ಅವಳ ಕಣ್ಣ ಮುಂದೆ ಕಂಡ ಆ ದೃಶ್ಯ ಒಂದು ಕ್ಷಣ ಅವಳನ್ನು ದಂಗುಬಡಿಸಿತ್ತು. ಜನ ಭಯಭೀತರಾಗಿ ದಿಕ್ಕಾಪಾಲಾಗಿ ಓಡುತ್ತಿದ್ದಾರೆ. ಕಳವಳದಿಂದ ಗಾಡಿ ಇಳಿದವಳು ಬಿದ್ದ ವ್ಯಕ್ತಿಯ ಬಳಿ ಓಡುನಡಿಗೆಯಲ್ಲಿ ಬಂದಿದ್ದಳು. ಅವನು ರಕ್ತದ ಮಡುವಲ್ಲಿ ಬಿದ್ದಿದ್ದ. ನೋಡಿದರೆ ಉಸಿರಾಡುತ್ತಿದ್ದಾನೆ, ಜೀವವಿದೆ. ಕೆಳಗೆ ಕೂತು ಆ ವ್ಯಕ್ತಿಯ ಪಲ್ಸ್ ಚೆಕ್ ಮಾಡಿದಾಗ ಅವನ ಪಲ್ಸ್ ನಿಧಾನವಾದಂತೆನಿಸಿ ಗಾಬರಿಗೊಂಡವಳ ಬಾಯಿಯಿಂದ ಹೊರಟಿದ್ದು ಓ ಗಾಡ್. ತಕ್ಷಣವೇ ಅವನಿಗೆ ವೈದ್ಯಕೀಯ ಸೌಲಭ್ಯ ಕೊಡಿಸಬೇಕು ಎಂದು ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ಅವನನ್ನು ಹಾಸ್ಪಿಟಲ್ಗೆ ಸಾಗಿಸಿದ್ದಳು. ಅಕ್ಕ ಚಿನ್ಮಯಿಗೆ ಅವಳ ಮದುವೆ ನಿರ್ಧಾರವಾದಾಗಿನಿಂದ ಮನಸ್ಸಿಗೆ ಸಮಾಧಾನವೇ ಇಲ್ಲ. ಏನೋ ಭಯ, ಆತಂಕ. ಯಾರಿಂದ? ಯಾಕಾಗಿ? ತಂಗಿ ಚಿಕಿತ್ಸಾ ತುಂಬ ಧೈರ್ಯಶಾಲಿ. ತನ್ನ ಆತಂಕವನ್ನು ತಂಗಿಯ ಬಳಿ ಹೇಳಿ ಅವಳ ಸಲಹೆ ಪಡೆದು ಮನಸ್ಸು ಹಗುರ ಮಾಡಿಕೊಳ್ಳಬೇಕೆಂದರೆ ತಂಗಿ ಕೈಗೆ ಸಿಗುತ್ತಿಲ್ಲ. ಯಾರೋ ಅಪರಿಚಿತನಿಗೆ ಸಹಾಯ ಮಾಡಲು ಹೊರಟಿದ್ದಾಳೆ ಚಿಕಿತ್ಸಾ. ಅವಳ ಪರೋಪಕಾರಿ ಬುದ್ಧಿ ಅವಳಿಗೆ ಒಳಿತನ್ನು ಬಯಸುತ್ತದಾ ಅಥವಾ ಕೆಡುಕನ್ನ? ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.